ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ಜಿಲ್ಲೆಯ ಕೊರಟಗೆರೆ, ಮಧುಗಿರಿ, ಪಾವಗಡ, ಚಿಕ್ಕನಾಯಕನಹಳ್ಳಿ ಸೇರಿದಂತೆ 10 ತಾಲೂಕು ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ದಾಳಿ ಮಾಡಿದ್ದಾರೆ. ಲೋಕಾಯುಕ್ತ ನ್ಯಾಯಾಧೀಶರ ಆದೇಶದಂತೆ ತುಮಕೂರು ಲೋಕಾಯುಕ್ತ ಎಸ್ಪಿ ಅವರ ಮಾರ್ಗದರ್ಶನದಂತೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ಭೇಟಿ ನೀಡಿದ್ದು, 10 ತಂಡಗಳಾಗಿ ಏಕಕಾಲಕ್ಕೆ 10 ತಾಲೂಕು ಕಚೇರಿಗೆ ಭೇಟಿ ನೀಡಿದ್ದಾರೆ. ಇಂದು ಬೆಳಗ್ಗೆ 10:45ಕ್ಕೆ ಸರಿಯಾಗಿ ತುಮಕೂರು ಲೋಕಾಯುಕ್ತ ಅಧಿಕಾರಿಗಳು ಕೊರಟಗೆರೆ ತಾಲೂಕು ಕಚೇರಿಗೆ ಭೇಟಿ ನೀಡಿದ್ರು. ಲೋಕಾಯುಕ್ತ ಅಧಿಕಾರಿಗಳ ದಿಢೀರ್ ಭೇಟಿಯಿಂದ ತಾಲೂಕು ಅಧಿಕಾರಿಗಳ ಎದೆಯಲ್ಲಿ ಡವಡವ ಶುರುವಾಗಿದ್ದು, ತಾಲೂಕು ಕಚೇರಿ ಎಲ್ಲಾ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಲಾಯಿತು. ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ತಹಶೀಲ್ದಾರ್ ಕಚೇರಿಯ ಎಲ್ಲ ಅಧಿಕಾರಿಗಳು ಹಾಜರಾಗಿದ್ದರು. ಅಧಿಕಾರಿಗಳು ತಹಶೀಲ್ದಾರ್ ಕೊಠಡಿ ಸೇರಿದಂತೆ ಎಲ್ಲಾ ಸಿಬ್ಬಂದಿಗಳ ಕೊಠಡಿಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಕಚೇರಿಯೊಳಗಿನ ಶೌಚಾಲಯ, ಸಭಾಂಗಣ, ಸಕಾಲ ಕೇಂದ್ರ, ಪಹಣಿ ವಿತರಣಾ ಕೇಂದ್ರ, ಸಿಬ್ಬಂದಿಗಳ ಹಾಜರಾತಿ ಪರಿಶೀಲನೆ ನಡೆಸಿದ್ದು, ಬಗರ್ ಹುಕ್ಕುಂ ಸಾಗುವಳಿ ಕಡತಗಳ ಪರಿಶೀಲನೆಯಲ್ಲಿ ನಿರತರಾಗಿದ್ದಾರೆ. ಕಚೇರಿಯ ಒಳಗೆ ಸಾರ್ವಜನಿಕರನ್ನ ಪ್ರವೇಶಿಸದಂತೆ ಕಚೇರಿಯ ಮುಖ್ಯದ್ವಾರ ಲಾಕ್ ಮಾಡಲಾಗಿತ್ತು. ಲೋಕಾಯುಕ್ತ ಸಿಬ್ಬಂದಿಗಳು ಶೋಧ ನಡೆಸಿದ್ರು. ಸ್ವಲ್ಪ ಸಮಯದ ನಂತರ ಸಾರ್ವಜನಿಕರಿಗೆ ಪ್ರವೇಶ ನೀಡಿದ ಲೋಕಾಯುಕ್ತ ಅಧಿಕಾರಿಗಳು ಸಾರ್ವಜನಿಕರ ಅರ್ಜಿಗಳನ್ನ ಪರಿಶೀಲಿಸಿದರು. ಕಚೇರಿಯಲ್ಲಿ ಹಾಜರಿದ್ದ ವಿಎಆರ್ಐ ಕೇಸ್ ವರ್ಕರ್ಗಳು ಸೇರಿದಂತೆ ಎಲ್ಲಾ ಅಧಿಕಾರಿಗಳ ಜೇಬು ಬ್ಯಾಗ್ ಲೋಕಾಯುಕ್ತ ಸಿಬ್ಬಂದಿಗಳ ಜೇಬು ಬ್ಯಾಗ್ ಅನ್ನ ಲೋಕಾಯುಕ್ತ ಸಿಬ್ಬಂದಿಗಳು ಪರಿಶೀಲಿಸಿದ್ರು. ಲೋಕಾಯುಕ್ತ ಇನ್ಸ್ಪೆಕ್ಟರ್ ನಿರ್ಮಲಾ, ಲಿಂಗರಾಜು, ರಮೇಶ್, ರಾಮಚಂದ್ರ, ಮಂಜುಳಾ ಸೇರಿದಂತೆ ಇತರೆ ಅಧಿಕಾರಿಗಳು ದಿಢೀರ್ ಭೇಟಿ ನೀಡಿದ್ರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹುಕೋಟಿ ಹಗರಣ ಸಂಬಂಧ ತನಿಖೆ ಚುರುಕುಗೊಳಿಸಿರುವ ಇಡಿ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ಬಳ್ಳಾರಿ ಸಂಸದರು ಹಾಗೂ ಶಾಸಕರ ಮನೆಗಳ ಮೇಲೆ ದಾಳಿ ಮಾಡಿದ್ದಾರೆ. ಬಳ್ಳಾರಿ ಸಂಸದ ಇ ತುಕಾರಾಂ ಸೇರಿದಂತೆ ಕಾಂಗ್ರೆಸ್ ಶಾಸಕರ ಮನೆ ಮೇಲೆ ದಾಳಿ ನಡೆಸಿ ಪರಿಶೀಲಿಸುತ್ತಿದೆ. ಈ ಸಂಬಂಧ ಬೆಂಗಳೂರಿನಲ್ಲಿ ಇಡಿ ದಾಳಿ ನಡೆಸಿದೆ. ಮಾಜಿ ಸಚಿವ ಬಿ ನಾಗೇಂದ್ರ ಅವರ ಶಾಸಕರ ಭವನದ 4ನೇ ಮಹಡಿಯಲ್ಲಿರುವ ಕೊಠಡಿ ಸಂಖ್ಯೆ 306ರಲ್ಲಿ ಇಂದು ಬೆಳಗ್ಗೆ ದಾಳಿ ಮಾಡಿ ಶೋಧ ನಡೆಸುತ್ತಿದೆ. ಇವರ ಪಿಎ ಆಗಿರುವ ಗೋವರ್ಧನ್ ಮನೆ ಮೇಲೆಯೂ ದಾಳಿ ಮಾಡಿ ತಲಾಶ್ ನಡೆಸುತ್ತಿದೆ. ಶಾಸಕರ ಭವನದಲ್ಲಿರುವ ನಾಗೇಂದ್ರ ಅವರ ಕೊಠಡಿ ಮೇಲೆ ದಾಳಿ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಸಿಆರ್ಪಿಎಫ್ ಪೊಲೀಸರ ಭದ್ರತೆಗೆ ನಿಯೋಜಿಸಲಾಗಿದೆ. ಮತ್ತೊಂದೆಡೆ ಸಂಡೂರು ಪಟ್ಟಣದಲ್ಲಿರುವ ಸಂಸದ ಇ ತುಕಾರಾಂ ಅವರ ನಿವಾಸ, ಬಳ್ಳಾರಿ ನಗರದ ನೆಹರು ಕಾಲೋನಿಯಲ್ಲಿರುವ ಬಳ್ಳಾರಿ ನಗರದ ಶಾಸಕ ಎನ್ಆರ್ ಭರತ್ ರೆಡ್ಡಿ ನಿವಾಸ, ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರ ಕುರುಗೋಡು ಪಟ್ಟಣದ ನಿವಾಸ, ಇವರ ಆಪ್ತ ಸಹಾಯಕ ಗೋವರ್ಧನ್ ಅವರ ನಿವಾಸ, ಹಾಗೂ ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಅವರ ಸ್ವಗ್ರಾಮ ನರಸಿಂಹಗಿರಿ ಮನೆ ಸೇರಿದಂತೆ ಹಲವೆಡೆ ಏಕಕಾಲಕ್ಕೆ ದಾಳಿ ನಡೆಸಿರುವ ಇಡಿ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. 10ಕ್ಕೂ ಹೆಚ್ಚು ಅಧಿಕಾರಿಗಳಿಂದ ಇಂದು ಬೆಳಗ್ಗೆ ಏಕಕಾಲಕ್ಕೆ ದಾಳಿ ನಡೆದಿದೆ. ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆ ಮುಂದುವರೆಸಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸೇರಿದಂತೆ 187 ಕೋಟಿ ರೂಪಾಯಿ ಹಣ ದುರ್ಬಳಕೆಯಾಗಿರುವ ಆರೋಪ ಕೇಳಿಬಂದಿತ್ತು. ಈ ಸಂಬಂಧ ಸಿಐಡಿ ಎಸ್ಐಟಿ ತಂಡವು ತನಿಖೆ ನಡೆಸಿ 12 ಮಂದಿ ವಿರುದ್ಧ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿತ್ತು. ಅಕ್ರಮ ಹಣ ವರ್ಗಾವಣೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡಿದ್ದ ಇಡಿ ತಂಡ ಶಾಸಕ ನಾಗೇಂದ್ರ ಅವರನ್ನ ಬಂಧಿಸಿತ್ತು. ವಿಚಾರಣೆ ವೇಳೆ ನಿಗಮದ ಹಣವು ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಬಳಕೆಯಾಗಿದೆ ಎಂದು ಇಡಿ ತನ್ನ ಚಾರ್ಜ್ ಶೀಟ್ನಲ್ಲಿ ತಿಳಿಸಿತ್ತು. ಲೋಕಸಭೆ ಚುನಾವಣೆಗೆ ಬಳ್ಳಾರಿ ಸಂಸದ ಹಾಗೂ ಶಾಸಕರಿಗೂ ಹಣ ಹಂಚಿಕೆಯಾಗಿತ್ತು. ಈ ಬಗ್ಗೆ ನಾಗೇಂದ್ರ ಪಿಎ ಗೋವಿಂದರಾಜು ಬಳಿ ಸಿಕ್ಕ ಡೈರಿಯಲ್ಲಿ ಹಣದ ವ್ಯವಹಾರ ಮಾಹಿತಿಯನ್ನ ಇಡಿ ಪತ್ತೆ ಹಚ್ಚಿತ್ತು. ಈ ನಿಟ್ಟಿನಲ್ಲಿ ಬಳ್ಳಾರಿ ಶಾಸಕ ಎನ್ಆರ್ ಭರತ್ ರೆಡ್ಡಿ ನಿವಾಸ, ಕಂಪ್ಲಿ ಶಾಸಕ ಜೆಎನ್ ಗಣೇಶ್, ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಮನೆಗಳ ಮೇಲೆ ದಾಳಿ ನಡೆಸಿ ಮಹತ್ವದ ದಾಖಲೆಗಳಿಗಾಗಿ ಇಡಿ ಶೋಧ ಚುರುಕುಗೊಳಿಸಿದೆ. ಇನ್ಮುಂದೆ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಎಐ ಆಧಾರಿತ ಹಾಜರಾತಿ ಜಾರಿ ಮಾಡಲಾಗುವುದು ಎಂದು ಸಚಿವ ಮಧು ಬಂಗಾರಪ್ಪ ಬಾಗಲಕೋಟೆಯಲ್ಲಿ ತಿಳಿಸಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ಎಐ ಆಧಾರಿತ ಹಾಜರಾತಿ ಜಾರಿಯಲ್ಲಿದೆ. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ನಂತರ 16,500 ಶಿಕ್ಷಕರ ನೇಮಕ ಮಾಡುತ್ತೇವೆ. ಆದರ್ಶ ಶಾಲೆಗಳಲ್ಲಿ ಈ ವರ್ಷದಿಂದಲೇ ಪಿಯು ಕಾಲೇಜು ಆರಂಭಿಸಲು ಅನುಮತಿ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಶಾಲೆಗಳಲ್ಲಿ ಈ ವರ್ಷವೇ ಕೆಲವು ಬದಲಾವಣೆ ಮಾಡುತ್ತೇವೆ. 1.5-2 ತಿಂಗಳಲ್ಲಿ ಎಲ್ಲ ಗೊತ್ತಾಗಲಿದೆ. ಸರ್ಕಾರಿ ಶಾಲೆಯಲ್ಲಿ 25,000 ಮಕ್ಕಳಿಗೆ ಸಿಇಟಿ ಮತ್ತು ನೀಟ್ ತರಬೇತಿ ಕೊಡುತ್ತಿದ್ದೇವೆ. ಆಸಕ್ತ ಎಲ್ಲ ವಿದ್ಯಾರ್ಥಿಗಳಿಗೂ ಸಿಇಟಿ ಮತ್ತು ನೀಟ್ ತರಬೇತಿ ಕೊಡಿ ಅಂತ ಹೇಳಿದ್ದೇನೆ. ಶಾಲೆಗಳಿಗೆ ಮೂಲಭೂತ ಸೌಲಭ್ಯ ಒದಗಿಸಲು ಆದ್ಯತೆ ನೀಡಲಾಗುವುದು ಎಂದು ತಿಳಿಸಿದರು.
ಎಲ್ಲ ಸ್ವಲ್ಪ ಸ್ಮಾರ್ಟ್ ಕ್ಲಾಸು ಇದೆಲ್ಲ ಈ ವರ್ಷನೂ ಕೂಡ ಕೆಲವು ಬದಲಾವಣೆಯನ್ನು ಇನ್ನೊಂದು ಒಂದು ತಿಂಗಳು, ಒಂದೂವರೆ ತಿಂಗಳೊಳಗೆ ನಿಮಗೆ ಗೊತ್ತಾಗುತ್ತೆ. ಕೆಲವು ಬದಲಾವಣೆಯನ್ನು ಮಾಡ್ತಾ ಇದ್ದೀವಿ. ಫೇಶಿಯಲ್ ಅಟೆಂಡೆನ್ಸ್ ಮಾಡ್ತಾ ಇದ್ದೀವಿ. ಫೇಶಿಯಲ್ ಅಟೆಂಡೆನ್ಸ್ ಭಾಳ ಮುಖ್ಯ, ಯಾಕೆಂದರೆ ಬೇರೆ ಸ್ಟೇಟಲ್ಲಿ ಮಾಡಿದ್ದಾರೆ, ನಾವಿನ್ನೂ ಅದೊಂದು ಇದರೊಳಗೆ ನಾವು ಹಿಂದೆ ಇದ್ವಿ. ಯಾಕೆಂದರೆ ಹಿಂದೆ ಅದೆಲ್ಲ ಪ್ರಪೋಸಲ್ ಇಂಥದ್ದು ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ. ಈಗ ಅದನ್ನೆಲ್ಲ ಕರೆಕ್ಷನ್ ಮಾಡಿ ನಾನೇ ಸ್ವಲ್ಪ ಟೆಕ್ನಿಕಲ್ ಇನ್ನೂ ಸ್ವಲ್ಪ ನನಗೆ ಸ್ವಲ್ಪ ಗೊತ್ತಿರೋದ್ರಿಂದ ಅದನ್ನು ಕೂಡ I think ಇನ್ನೊಂದು ಒಂದೂವರೆ ತಿಂಗಳು, 2 ತಿಂಗಳೊಳಗೆ ಫೇಶಿಯಲ್ ಅಟೆಂಡೆನ್ಸ್ ಮಾಡಿದ್ರೆ ಒಂದು ಉನ್ನತ ಸ್ಥಾನದಲ್ಲಿ ಆನ್ಲೈನ್ ಕ್ಲಾಸಸ್ಸು, CET ಮತ್ತು ನೀಟ್ದು 25,000 ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಅವರೆಲ್ಲ ಈಗ ಇಂಜಿನಿಯರಿಂಗು ಅದು ಇದಕ್ಕೆಲ್ಲ ಬರೆಯೋದಕ್ಕೆ ಈಸಿ ಆಗುತ್ತೆ. ನೀವು ಕಳಿಸ್ತಿರಲ್ಲ ಬೆಂಗಳೂರಿಗೆ ಮಕ್ಕಳನ್ನ, ಎಂಥದ್ದು CET ಇದಕ್ಕೆಲ್ಲ ಅಲ್ಲಿ ಬೇಡ ಬೇಡ, ಸರ್ಕಾರಿ ಶಾಲೆಯಲ್ಲೇ 25,000 ಮಕ್ಳಿಗೆ ಕೊಡ್ತಾ ಅದನ್ನ ನಾನೀಗ ರಿಕ್ವೆಸ್ಟ್ ಮಾಡಿದ್ದೀನಿ, ಯಾರ್ಯಾರು ಮಕ್ಕಳಿದ್ದಾರೆ ಎಲ್ಲರಿಗೂ ಕೊಡಿ, ಅದು ಅವರಿಗೆ ಇವರಿಗೆ ಬೇಡ ಅಂತೇಳಿ. ಯಾಕೆಂದರೆ ಎಲ್ಲ ಶಾಸಕರೆಲ್ಲ ಬರೀ ಕಮ್ಮಿ ಮಾಡಿದ್ದೀರ ಅನ್ನೋದು, ಅದನ್ನೆಲ್ಲರಿಗೂ ವಿಸ್ತರಣೆ ಮಾಡೋಕ್ಕಾಗತ್ತಾ ಅಟ್ಲೀಸ್ಟ್ ಸರ್ಕಾರಿ ಶಾಲೆಗೆ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಈ ಸತಿ ಅದನ್ನು ಕೂಡ ವಿಸ್ತರಣೆ. ಆಮೇಲೆ ಹಣ ಇದೆ ನಮ್ಮ ಹತ್ರ, ಅದನ್ನು ಮಾಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಮತ್ತು ವಿಧಾನಸೌಧದಲ್ಲಿ ಹೊರಟ್ಟಿಯವರು ಮೇಲ್ಮನೆಯಲ್ಲಿ ನಾವು ಚರ್ಚೆಯನ್ನು ಮಾಡಿದ್ವಿ, ನೀತಿ ವಿಜ್ಞಾನವನ್ನು ತರಬೇಕು ಅಂತೇಳಿ, ಮಾರಲ್ ಸೈನ್ಸ್ ಅಂತ ಹೇಳಿ ನಿಮಗೆಲ್ಲ ಗೊತ್ತಿದೆ.
ಶಿರಾ ತಾಲೂಕಿನ ಚಿಕ್ಕಹುಲಿಕುಂಟೆ ಗ್ರಾಮದಲ್ಲಿ ಕೃಷಿ ಇಲಾಖೆ ಹಾಗೂ ಬರಗೂರು ರೈತ ಸಂಪರ್ಕ ಕೇಂದ್ರದ ವತಿಯಿಂದ ಸುರಕ್ಷಿತ ಕೀಟನಾಶಕ ಬಳಕೆ ಬಗ್ಗೆ ರೈತರ ಜಮೀನಿನಲ್ಲಿ ಪ್ರಾತ್ಯಕ್ಷಿಕೆ ಮೂಲಕ ರೈತರಲ್ಲಿ ಅರಿವು ಮೂಡಿಸಲಾಯಿತು. ಶಿರಾ ತಾಲೂಕಿನ ಚಿಕ್ಕಹುಲಿಕುಂಟೆ ಗ್ರಾಮದಲ್ಲಿ ಕೃಷಿ ಇಲಾಖೆ ಹಾಗೂ ಬರಗೂರು ರೈತ ಸಂಪರ್ಕ ಕೇಂದ್ರದ ವತಿಯಿಂದ ಕೃಷಿ ಸಂಕಲ್ಪ ಅಭಿಯಾನ, ಬೀಜೋಪಚಾರ ಆಂದೋಲನ ಹಾಗೂ ಸುರಕ್ಷಿತ ಕೀಟನಾಶಕ ಬಳಕೆ ತರಬೇತಿ ಇಲಾಖೆ ಯೋಜನೆಗಳ ಬಗ್ಗೆ ರೈತ ಬಾಂಧವರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮದ ಅಂಗವಾಗಿ ರೈತರ ಜಮೀನಿನಲ್ಲಿ ಪ್ರಾತ್ಯಕ್ಷಿಕೆ ಮೂಲಕ ರೈತರಲ್ಲಿ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ರವಿ, ಗಿರೀಶ್, ಕೃಷಿ ಅಧಿಕಾರಿ ಸತ್ಯನಾರಾಯಣ, ಕೃಷಿ ವಿಜ್ಞಾನಿಗಳಾದ ರಮೇಶ್, ಲಕ್ಷ್ಮಣ್ ನಾಯಕ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಲಕ್ಷ್ಮಣ, ಕೃಷಿಕ ಸಮಾಜದ ನಿರ್ದೇಶಕ ಡಿ ಮಂಜುನಾಥ್, ರೈತರಾದ ಎಚ್ಎಂ ಹೆಂಜರಪ್ಪ, ಇ ಹಾಲಪ್ಪ, ಈರಣ್ಣ, ಸಂಜೀವಿನಿ ಒಕ್ಕೂಟದ ರಂಜಿನಿ ಪಟೇಲ್, ರಮೇಶ್, ನಾಗರತ್ನ, ಸುಶೀಲಮ್ಮ, ಬರಗೂರು ರೈತ ಸಂಪರ್ಕ ಕೇಂದ್ರದ ಕೀರ್ತಿ ಸೇರಿದಂತೆ ಹಲವಾರು ರೈತರು ಉಪಸ್ಥಿತರಿದ್ದರು.
ಅವೇನಿದ್ರು ಮೇಲಕ್ಕೆ ಬರ್ತದೆ.
ಹೌದು.
ಆ ಮೇಲೆ ಸಪೋರ್ಟ್ ಬೇಕು ಅಂತ.
ಅದನ್ನ ಹೇಳ್ತೇನೆ. ಇಲ್ಲ ಇಲ್ಲ ಇಲ್ಲ, ತಪ್ಪು. ಯಾವತ್ತಿಗೂ ಅಡಿಕೆ, ಈಗ ಅಡಿಕೆಯಲ್ಲಿ 2 ಅಡಿ ಈಚೆ 2.5 ಈಚೆ ಬೇರೆ ಇರ್ತವೆ. ಅವು ನೀರು ಮತ್ತು ಊಟ ಮಾಡೋ ಬೇರುಗಳು. ಒಂದು ಅಡಿ ಒಳಗೇನೆ ಬೇರೆ ಇರ್ತಲ್ಲ, ಹೊರ ಬಂದಿರ್ತಲ್ಲ, ಅವು ನಿಂದಿರ್ಲಿಕ್ಕೆ, ಅದು ಶಕ್ತಿ ಕೊಡ್ಲಿಕ್ಕೆ, ಗಿಡಕ್ಕೆ ಶಕ್ತಿ ಕೊಡ್ಲಿಕ್ಕೆ ನಿಂದಿರ್ಲಿಕ್ಕೆ ಅಷ್ಟೇ ಬೇರೆ. ಅವು ಏನು ಮಾಡಲ್ಲ ಕೆಲಸ. ಅವು ಮ್ಯಾಲೆ ಯಾಕೆ ಬರ್ತಾವ ಅಂದ್ರೆ ಉಸಿರಾಡಕ್ ಬರ್ತವೆ.
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತದಲ್ಲಿ 11 ಮಂದಿ ಸಾವು ಸಂಬಂಧ ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ನೇತೃತ್ವದ ಏಕಸದಸ್ಯ ಆಯೋಗವು ವಿಚಾರಣೆ ಚುರುಕುಗೊಳಿಸಿದೆ. ಈ ನಿಟ್ಟಿನಲ್ಲಿ ದುರ್ಘಟನೆ ಬಗ್ಗೆ ಮಾಹಿತಿ ನೀಡಲು ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಟ್ಟಿದೆ. ಜೂನ್ 4ರಂದು ನಡೆದ ಕಾಲ್ತುಳಿತದಲ್ಲಿ 11 ಮಂದಿ ಸಾವನ್ನಪ್ಪಿದ್ದಾರೆ ಹಾಗೂ 50ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದರು. ರಾಜ್ಯ ಸರ್ಕಾರವು ಮ್ಯಾಜಿಸ್ಟ್ರೇಟ್, ಸಿಐಡಿ ಹಾಗೂ ನಿವೃತ್ತ ನ್ಯಾಯಾಧೀಶರಾದ ಕುನ್ಹಾ ಅವರ ನೇತೃತ್ವದ ಆಯೋಗ ರಚಿಸಿದೆ. ಈ ಸಂಬಂಧ ಪ್ರತ್ಯೇಕ ತನಿಖೆ ನಡೆಸುತ್ತಿದೆ. ದುರ್ಘಟನೆ ವೇಳೆ ಘಟನೆಯ ವಾಸ್ತವಾಂಶದ ವಿವರಗಳು, ಮಾಹಿತಿ ಹಾಗೂ ಸತ್ಯ ಸಂಗತಿಗಳು ತಿಳಿದಿರುವ ಸಾರ್ವಜನಿಕರು ಆಯೋಗಕ್ಕೆ ತಿಳಿಸಬಹುದಾಗಿದೆ. ತನಿಖೆ ಆಯೋಗಕ್ಕೆ ಹೇಳಿಕೆ ನೀಡಲು ಹಾಗೂ ಸಾಕ್ಷಿ ದಾಖಲೆಗಳನ್ನು ಒದಗಿಸಲು ಇಚ್ಛಿಸುವವರು 2 ಪ್ರತಿಗಳಲ್ಲಿ ದೃಢೀಕೃತ ಪ್ರಮಾಣ ಪತ್ರದೊಂದಿಗೆ ಸಲ್ಲಿಸಬಹುದಾಗಿದೆ. ಜೂನ್ 24ರ ಒಳಗೆ ಸಹಿ ಮಾಡಿದ ಹಾಗೂ ಸ್ಕ್ಯಾನ್ ಮಾಡಿದ ಪ್ರಮಾಣ ಪತ್ರ ಹಾಗೂ ದಾಖಲೆಗಳೊಂದಿಗೆ cdinqcom.gmail.comಗೆ ಕಳಿಸಬೇಕು. ಅಲ್ಲದೆ ಕೊಠಡಿ ಸಂಖ್ಯೆ 12, 1ನೇ ಮಹಡಿ, ಹಳೆ ಕಟ್ಟಡ, ಕುಮಾರಕೃಪಾ ಅತಿಥಿ ಗೃಹ, ಬೆಂಗಳೂರು 560001 ಈ ಕಚೇರಿ ವಿಳಾಸಕ್ಕೆ ಕೊರಿಯರ್ ಮಾಡಬಹುದಾಗಿದೆ ಎಂದು ದಿನಪತ್ರಿಕೆಗಳಲ್ಲಿ ಒಳಾಡಳಿತ ಇಲಾಖೆಯು ಜಾಹೀರಾತು ನೀಡಿದೆ. ಗಂಗಾವತಿಯ ಶಾಸಕ ಹಾಗೂ ಬಿಜೆಪಿ ಹಿರಿಯ ನಾಯಕ ಜನಾರ್ದನ್ ರೆಡ್ಡಿಗೆ ತೆಲಂಗಾಣ ಹೈಕೋರ್ಟ್ ಇದೀಗ ಜಾಮೀನು ನೀಡಿದೆ. ಗಂಗಾವತಿಯ ಶಾಸಕ ಹಾಗೂ ಬಿಜೆಪಿ ಹಿರಿಯ ನಾಯಕ ಜನಾರ್ದನ ರೆಡ್ಡಿಗೆ ತೆಲಂಗಾಣ ಹೈಕೋರ್ಟ್ ಇದೀಗ ಜಾಮೀನು ನೀಡಿದೆ. ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣ ಸಂಬಂಧ ಹೈದರಾಬಾದ್ನಲ್ಲಿರುವ ಸಿಬಿಐ ನ್ಯಾಯಾಲಯ ಮೇ 6ರಂದು 7 ವರ್ಷ ಜೈಲು ಶಿಕ್ಷೆ ವಿಧಿಸಿತ್ತು. ಆದರೆ ಸಿಸಿಬಿ ನ್ಯಾಯಾಲಯದ ತೀರ್ಪನ್ನ ತಡೆ ಹಿಡಿದಿದ್ದ ತೆಲಂಗಾಣ ಹೈಕೋರ್ಟ್ ಇದೀಗ ಷರತ್ತುಬದ್ಧ ಜಾಮೀನು ನೀಡಿ ಆದೇಶಿಸಿದೆ. ಶಿರಾ ತಾಲೂಕಿನ ಬರಗೂರು ರೈತ ಸಂಪರ್ಕ ಕೇಂದ್ರದಲ್ಲಿ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಕೃಷಿ ಸಂಕಲ್ಪ ಅಭಿಯಾನ, ಬೀಜೋಪಚಾರ ಆಂದೋಲನ ಹಾಗೂ ಸುರಕ್ಷಿತ ಕೀಟನಾಶಕ ಬಳಕೆ ತರಬೇತಿ ಇಲಾಖೆ ಯೋಜನೆಗಳ ಬಗ್ಗೆ ರೈತರ ಬಾಂಧವರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ತಾಲೂಕು ರೈತ ಸಂಘದ ಅಧ್ಯಕ್ಷ ಲಕ್ಷ್ಮಣ್ ಗೌಡ ಉದ್ಘಾಟಿಸಿದರು. ಶಿರಾ ತಾಲೂಕಿನ ಬರಗೂರು ರೈತ ಸಂಪರ್ಕ ಕೇಂದ್ರದಲ್ಲಿ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಕೃಷಿ ಸಂಕಲ್ಪ ಅಭಿಯಾನ, ಬೀಜೋಪಚಾರ ಆಂದೋಲನ ಹಾಗೂ ಸುರಕ್ಷಿತ ಕೀಟನಾಶಕ ಬಳಕೆ ತರಬೇತಿ ಇಲಾಖೆ ಯೋಜನೆಗಳ ಬಗ್ಗೆ ರೈತ ಬಾಂಧವರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ತಾಲೂಕು ರೈತ ಸಂಘದ ಅಧ್ಯಕ್ಷ ಲಕ್ಷ್ಮಣಗೌಡ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬರಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಯಶೋದಮ್ಮ, ರೈತ ಮುಖಂಡರಾದ ಕೃಷ್ಣೇಗೌಡ, ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ, ಕೃಷಿ ಅಧಿಕಾರಿ ಸತ್ಯನಾರಾಯಣ, ಕೃಷಿ ವಿಜ್ಞಾನಿಗಳಾದ ರಮೇಶ್, ಲಕ್ಷ್ಮಣ್ ನಾಯಕ್ ಸೇರಿದಂತೆ ಹಲವರು ರೈತರು ಉಪಸ್ಥಿತರಿದ್ದರು.
ನಮ್ಮ ಸಾರಜನಕ, ರಂಜಕ, ಪೊಟ್ಯಾಶು, ಜಿಂಕು ಇವನ್ನು ಕರಗಿಸಲ್ಲ. ಬಟ್ ಇದು ಪೋಷಕಾಂಶಗಳನ್ನು ಒದಗಿಸುತ್ತೆ, ರೋಗವನ್ನು ಕಂಟ್ರೋಲ್ ಮಾಡುತ್ತೆ. ಬಟ್ ಟ್ರೈಕೋಡರ್ಮಾ ಹಾಕೋದ್ರಿಂದ ನಿಮಗೆ ಮಣ್ಣಲ್ಲಿ ಬರುವಂತ ರೋಗಗಳೆಲ್ಲನೂ ನೀವು ಕಂಟ್ರೋಲ್ ಮಾಡ್ಬೋದು. ಇದನ್ನು.
ಲಕ್ಷ್ಮಣ್ ಗೌಡರು ಹೇಳ್ದಂಗೆ ಈಗಿನ ಎಲ್ಲ ಜನ್ರೇಷನ್ ರೈತರಾಗಿರ್ಬೋದು, ಬೇರೆ ಕಾರ್ಮಿಕರಾಗಿರ್ಬೋದು, ಬೇರೆ ವಲಯದವ್ರು ಎಲ್ಲರೂ ಆರ್ಥಿಕತೆಯಿಂದನೇ ಓಡ್ತಾ ಇದಾರೆ ಹೊರತು ನಾವ್ ಏನ್ ಆಗ್ತಾ ಇದೀವಿ ಎಂಬುದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈಗ ಇಲ್ಲೇ ಉದಾಹರಣೆ ನಮ್ಮ ಇದರಲ್ಲೇ ತಗೊಂಡ್ರೆ ಎಲ್ಲರೂ ಹತ್ತಿ ಬೀಜಕ್ಕೆ ಒಂದ್ ಕ್ವಿಂಟಲ್ಗೆ 50,000 ಕೊಡ್ತಾರೆ ಅಂತ ಎಲ್ಲ ಹತ್ತಿ. ಹೋದ ವರ್ಷ ನಮ್ಮ ಹುಲಿಕುಂಟೆ ಹೋಬಳಿಯಲ್ಲಿ ಅಷ್ಟೊಂದು ಇರ್ಲಿಲ್ಲ. ಹೋದ ವರ್ಷ ಮತ್ತೆ ಈ ವರ್ಷ ಅಂತೂ ಎಲ್ಲೋದ್ರು ಕ್ರಾಸ್ ಕ್ರಾಸ್ ಕ್ರಾಸ್. ಈ ಸಲ ಶೇಂಗಾ ಬೆಳೆಯರೇ ಕಮ್ಮಿ ಆಗ್ಬಿಟ್ಟವ್ರೆ, ಶೇಂಗಾ ಬೆಳೆಯರೇ ಕಮ್ಮಿ ಆಗ್ರೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಆಗ್ಲೇ ಕೆಂಚಪ್ಪ ಅವ್ರು ಹೇಳ್ದಂಗೆ ಈ ಹತ್ತಿ ಕ್ರಾಸ್ ಏನು ಕಂಪ್ನಿಗಳಿದಾವೆ ಅವ್ರ ಮೇಲೆ ಒಂದು ಕ್ರಮ ಆಗ್ಬೇಕಂತ ಇದಾಗಲೇ DC ಅವ್ರ ಮೇಡಮ್ ಲೆವೆಲ್ಗೆ ಹೋಗಿದೆ. ಅವರು ಒಂದು ರಿಪೋರ್ಟ್ ಕೇಳ್ತಾ ಇದಾರೆ ಎಲ್ಲ ಕಂಪ್ನಿಯವ್ರ ಮೀಟಿಂಗ್ ಮಾಡಿ ಅಂತ. ಅದು ಶೀಘ್ರದಲ್ಲೇ ಆಗುತ್ತೆ.
ಸರ್ಕಾರ ಅರ್ಥಕೊಂಡು ಏನು ಈ ಆಹಾರ ಪದಾರ್ಥಗಳು, ಆಹಾರ ಧಾನ್ಯಗಳು ಏನಿದಾವೆ, ಇವೆಲ್ಲದಕ್ಕೂ ಹಾಲಿಗೆ ಒಂದು ಲೀಟರ್ಗೆ ಏನು ಪ್ರೋತ್ಸಾಹಧನ ಕೊಡ್ತಾ ಇದೆ, ಅದೇ ರೀತಿ ಪ್ರತಿ ಕ್ವಿಂಟಲ್ ರೈತ ಬೆಳೀತಕ್ಕಂಥ ಪ್ರತಿ ಕ್ವಿಂಟಲ್ ಆಹಾರ ಧಾನ್ಯಗಳಿಗೂ ಪ್ರತಿ ಕ್ವಿಂಟಲ್ಗೆ ಪ್ರೋತ್ಸಾಹಧನವನ್ನು ಕೊಟ್ಟು ಈ ಒಂದು ಆಹಾರೋತ್ಪಾದನೆ ಯಾವತ್ತೂ ಕೂಡ ದೇಶಕ್ಕೆ ಕಂಟಕವಾಗಬಾರದು. ಉತ್ಪಾದನೆ ನಿರಂತರವಾಗಿ ಆಹಾರೋತ್ಪಾದನೆ ಮುಂದುವರಿಬೇಕು. ಆ ದೃಷ್ಟಿಕೋನ ಸರ್ಕಾರ ಇಟ್ಕೊಂಡು ರೈತರಿಗೆ ಈ ನಿಟ್ಟಲ್ಲಿ ಪ್ರೋತ್ಸಾಹಧನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಉತ್ಪಾದನೆ ಮಾಡ ಅಂತಾರು 50,000 ಅಂತ ಹೋದ್ಸಲ ಹೇಳ್ಬಿಟ್ರು. ಹೇಳ್ಬಿಟ್ಟಿದ ಮೇಲೆ ಏನಾಗ್ಬಿಡ್ತು, ನಮ್ಮ ಹತ್ರ ಅವರು ಬರೀ ರೈತರು ಏನೋ ಮಾತಾಡ್ಕೊಂತ ಬಂದ್ರು, ಹಂಗೆ ಕಮ್ಮಿ ಮಾಡಿದ್ದಾರೆ, ಈ ಕಮ್ಮಿ ನಮ್ಗೆ ಜಾಸ್ತಿ ಜಾಸ್ತಿ ಮಾಡಿದ್ದಾರೆ, ಇದು ಜಾಸ್ತಿ ಆಗೈತೆ ಅಂತ ಹೇಳಿದ್ರು. ಅದಕ್ಕೆ ನಾನೇನು ಮಾಡಿದೆ, ಅಲ್ಲಿ ಇವ್ರ ಹತ್ರ ಮಾತಾಡಿದೆ, ಯಾರ ಹತ್ರ, DC ಹತ್ರ. ಅದ್ರಾಗ ಈ ಶಿರಾ ತಾಲೂಕಿನ ಹತ್ತಿ ಮಿಲ್ಲರ್ ಏನಿದ್ದಾರೆ, ಜಿನ್ನಿಂಗ್ ಫ್ಯಾಕ್ಟ್ರಿ ಮಾಡೋರು, ಇವರೇ ಇಲ್ಲಿಗಲ್ಲು. ಯಾತು ಅಲಿರೇಷನ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ತಿರ್ಗಾ ಆಮೇಲೆ 1 ಕ್ವಿಂಟಲ್ಗೆ 7 ಕೆಜಿ ವಜಾ ಮಾಡ್ತಾರೆ. ತಿರ್ಗಾ ಔಷಧಿ ಅವರೇ ಕೊಡ್ತಾರೆ, ಬಡ್ಡಿ ಮುಂಗಡ ಹಣ ಅಂತ ಕೊಡ್ತಾರೆ. ಆ ಮುಂಗಡ ಹಣ ಕೊಟ್ಟ ಮೇಲೆ ಏನಾಗುತ್ತೆ, ಅಲ್ಲಿ ಬಡ್ಡಿ ಹಾಕ್ತಾರೆ. ಒಬ್ಬೊಬ್ಬ ಒಂದೊಂದು ಎಕರೆಗೆ 70,000 80,000 ಅವನೇ ತಗೊಂತಾನೆ ಅಲ್ಲಿ. ಎಲ್ಲಿ ಅವರು ಬಿಲ್ ಕೊಡ್ಬೇಕಾದಂತ ಸಂದರ್ಭ ಅದನ್ನ GSTನೂ ಕದೀತಾರೆ, ಸರ್ಕಾರಕ್ಕೂ ಮೋಸ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಡ್ತಾ ಇದ್ದಾರೆ ಅವರೆಲ್ಲನ. ಆದ್ರೆ ಯಾರು ಕೇಳಂಗಿಲ್ಲ. 35,000 ಕೊಟ್ರು ಆಕಾರ ಇದ್ದಾರೆ, 25,000 ಕೊಟ್ರು ಆಕಾರ ಇದ್ದಾರೆ.
ಇಲಾಖೆಯವ್ರದ್ದು ನಂಬರು ಕೊಟ್ಟಿದ್ದಾರೆ. ಎಲ್ಲಾನು ತಿಳ್ಕೊಂಡು ನಿಮ್ಮ ಏನೇನು ಕೆಲಸಗಳು, ಏನೇನು ಸಸಿಗಳೆಲ್ಲ ಬೆಳೆಸ್ಕೋಬೇಕು, ಅದಕ್ಕೆಲ್ಲನ ಒತ್ತು ಕೊಟ್ಟು ನೀವು ಬೆಳೆಸಿ ಮತ್ತೆ ಫಲವತ್ತತೆ ಪಡ್ಕೊಂಡು ಲಾಭದಾಯಕ ಮಾಡ್ಕೊಳ್ರಿ ಅಂತಂದು ಹೇಳ್ತಾ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.